ಸ್ಯಾಂಡಲ್ವುಡ್ ನಟನಿಂದ ಡ್ರಿಂಕ್ ಅಂಡ್ ಡ್ರೈವ್ ಮಾಡಿ ಅಪಘಾತ. ನಟ ಮಯೂರ್ ಪಟೇಲ್ನಿಂದ ಸರಣಿ ಅಪಘಾತ ಸಂಭವಿಸಿದೆ. ಓಲ್ಡ್ ಏರ್ಪೋರ್ಟ್ ರಸ್ತೆಯ ಕಮಾಂಡೋ ರಸ್ತೆಯ ಸಿಗ್ನಲ್ ಬಳಿ ಈ ದುರ್ಘಟನೆ ಸಂಭವಿಸಿದ್ದು, ಕಳೆದ ರಾತ್ರಿ 10 ಗಂಟೆ ಸುಮಾರಿಗೆ ಈತ ಈ ರೀತಿಯಾಗಿ ಕುಡಿದು ಬಂದು ಆಕ್ಸಿಡೆಂಟ್ ಮಾಡಿದ್ದಾನೆನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಕುಡಿದಿದ್ದ ಮಯೂರ್ ಪಟೇಲ್ ಕಾರ್ ಸಿಗ್ನಲ್ನಲ್ಲಿ ನಿಂತಿದ್ದ ಕಾರಿಗೆ ಹಿಂಬದಿಯಿಂದ ಬಂದು ಡಿಕ್ಕಿ ಹೊಡೆದಿದ್ದಾರೆ. ಈ ವೇಳೆ ಒಂದಕ್ಕೊಂದು ಕಾರುಗಳ ನಡುವೆ ಸರಣಿ ಅಪಘಾತ ಸಂಭವಿಸಿದೆ. ಫಾರ್ಚುನರ್ ಕಾರ್ನಲ್ಲಿ ಬರ್ತಾ ಇದ್ದಂತಹ ಮಯೂರ್ ಪಟೇಲ್ ತಾನೇ ಕಾರನ್ನ ಚಲಾಯಿಸಿಕೊಂಡು ಬಂದು ಈ ರೀತಿಯಾಗಿ ವೇಗ ಮತ್ತು ಅಜಾಗರೂಕತೆಯ ಚಾಲನೆ ಮಾಡಿ ಅಪಘಾತ ಎಸಗಿದ್ದಾನೆ. ಘಟನೆಯಲ್ಲಿ ನಾಲ್ಕು ಕಾರುಗಳು ಜಖಂಗೊಂಡಿವೆ. ಎರಡು ಸ್ವಿಫ್ಟ್ ಡಿಸೈರ್ ಕಾರು ಮತ್ತು ಒಂದು ಸರ್ಕಾರಿ ಕಾರು ಜಖಂಗೊಂಡಿದೆ. ಡ್ರಿಂಕ್ ಅಂಡ್ ಡ್ರೈವ್ ಮಾಡಿ ಅಪಘಾತ ಎಸಗಿರುವಂತಹ ಆರೋಪವನ್ನ ಇದೀಗ ಮಯೂರ್ ಪಟೇಲ್ ಹೊಂದಿದ್ದಾರೆ. ಘಟನಾ ಸ್ಥಳಕ್ಕೆ ಹಲಸೂರು ಸಂಚಾರ ಪೊಲೀಸರು ಭೇಟಿ ನೀಡಿದ್ದು, ಆತ ಕುಡಿದಿದ್ದಾನೋ ಇಲ್ವೋ ಅನ್ನುವಂತಹ ಟೆಸ್ಟ್ ಅನ್ನ ಮಾಡಿದಂತಹ ಸಂದರ್ಭದಲ್ಲಿ ಆತ ಕುಡಿದಿರೋದು ಬಟಾ ಬಯಲಾಗಿದೆ. ಜೊತೆಗೆ ಡಿಡಿ ಇರಲಿಲ್ಲ, ಕಾರ್ನ ಇನ್ಶೂರೆನ್ಸ್ ಕೂಡ ಲ್ಯಾಪ್ಸ್ ಆಗಿರೋದು ಈ ವೇಳೆ ಪತ್ತೆಯಾಗಿದೆ. ಹೀಗಾಗಿ ಕಾರನ್ನ ಇದೀಗ ಪೊಲೀಸರು ಸೀಸ್ ಮಾಡಿದ್ದಾರೆ. ಡಿಡಿ ತಪಾಸಣೆ ವೇಳೆ ಕುಡಿದಿರೋದು ಪತ್ತೆಯಾಗಿದ್ದು ಪಾಸಿಟಿವ್ ಅಂತ ಬಂದಿತ್ತು. ಜಖಂಗೊಂಡಂತಹ ಕಾರು ಚಾಲಕರಿಂದ ಅಪಘಾತದ ಬಗ್ಗೆ ದೂರು ದಾಖಲಾಗಿತ್ತು. ಕಾರು ಮಾಲೀಕ ಶ್ರೀನಿವಾಸ್ ದೂರು ಪಡೆದು ಪ್ರಕರಣವನ್ನ ಪೊಲೀಸರು ದಾಖಲಿಸಿಕೊಂಡಿದ್ರು ಹಾಗೂ ಮಯೂರ್ ಪಟೇಲ್ನ ಫಾರ್ಚುನರ್ ಕಾರನ್ನ ಸೀಸ್ ಮಾಡಿದ್ರು. ಹಲಸೂರು ಸಂಚಾರ ಪೊಲೀಸ್ ಠಾಣೆಯಲ್ಲಿ ಸದ್ಯ ಪ್ರಕರಣ ದಾಖಲಾಗಿದ್ದು, ಮಯೂರ್ ಪಟೇಲ್ ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿರೋದು ಪತ್ತೆಯಾಗಿರೋದ್ರಿಂದ ಮುಂದೆ ಯಾವ ರೀತಿಯಾಗಿ ಪೊಲೀಸರು ಕ್ರಮವನ್ನ ತೆಗೆದುಕೊಳ್ತಾರೆ ಕಾದು ನೋಡಬೇಕಿದೆ.
ನೀವೇನೇ ಸಣ್ಣ ಪುಟ್ಟ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳೋದ್ಮೇಲೆ ನೀವು ನಂಬ್ತಾ ಇಲ್ಲ ಅಂದರೆ.
आप कहाँ का है?
ಬೆಂಗಳೂರು.
नहीं, लोकेशन बैंगलोर में ही है।
ಕರಿಕಾಯಿ.